ನಮಸ್ತೆ, ನಾನಿವತ್ತು ಕುರುಡಪದವಿನ ಬಳಿಯ ಮೈರುಗ ಅಂತ ಹೇಳುವ ಜಾಗಕ್ಕೆ ಬಂದಿದ್ದೇನೆ. ಯುವ ಕೃಷಿಕರಾದ ಪ್ರವೀಣ ಕೇಶವ ಅಂತ ಹೇಳುವವರ ಜಾಗ. ಅವರ ಬಳಿ ಈ ದೋಟಿ ಉಂಟಲ್ಲ, ದೋಟಿ ಸಾಧಾರಣ ಎಲ್ಲರಿಗೂ ಗೊತ್ತಿದೆ. ಮದ್ದು ಬಿಡ್ಲಿಕ್ಕೆ ಆಗ್ತದೆ, ಕಾಯಿ ಕೀಳ್ಲಿಕ್ಕೆ ಆಗ್ತದೆ, ಅಡಿಕೆ ಕೊಯ್ಲಿಕ್ಕೂ ಆಗ್ತದೆ. ಹಲವು ಉಪಯೋಗ ಇದರಲ್ಲಿದೆ. ಬೆಂಗಳೂರಲ್ಲಿ ಕೆಲಸದಲ್ಲಿದ್ದುಕೊಂಡು ಕಳೆದ ಎರಡು ವರ್ಷದಿಂದ ಊರಿಗೆ ಬಂದು ಕೃಷಿ ನೋಡಿಕೊಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಕೃಷಿಯನ್ನು ಮುಂದುವರಿಸ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ನೀವು ಈ ದೋಟಿಯನ್ನು ಎಷ್ಟು ಸಮಯದಿಂದ ಉಪಯೋಗ ಮಾಡ್ತಾ ಇದ್ದೀರಿ?
ಸುಮಾರು ಒಂದೂವರೆ ವರ್ಷದಿಂದ ಉಪಯೋಗ ಮಾಡ್ತಾ ಇದ್ದೇನೆ.
ಇದೀಗ ದೋಟಿಯಲ್ಲಿ ಎರಡು ಟೈಪ್ ಇದೆ ಅಂತ ನಂಗೆ ಗೊತ್ತಿದ್ದಾಗೆ ಹೇಳಿದ್ರೆ, ಮೊದಲು ಇಂಟ್ರೊಡ್ಯೂಸ್ ಆದೊಂದು, ಮತ್ತೆ ಸ್ವಲ್ಪ ಅಡ್ವಾನ್ಸ್ ಆಗಿ lock system, double lock system ಅಂತ ಬಂದಿದೆ ಅಲ್ವಾ?
ಡಬಲ್ ಲಾಕ್ ಸಿಸ್ಟಮ್ ಅಂತ, ಹೌದು.
ಅದರಲ್ಲಿ ಅಡ್ವಾಂಟೇಜ್ ಅಂತ ಡಬಲ್ ಲಾಕ್ ಸಿಸ್ಟಮ್ ಅಲ್ಲಿ?
ಸೊ ಮುಂಚೆ ಸಿಂಗಲ್ ಲಾಕ್ ಸಿಸ್ಟಮ್ ಬಂದಾಗ ಈ ತರ ಯಾವುದಾದ್ರೂ ಒಂದು ಲಾಕ್ ಓಪನ್ ಮಾಡಿದ್ರೆ ನಾವು ನೋಡಿ, ಈಗ ಇಲ್ಲಿ ಎಳೆಯುವಾಗ ಟಕ್ ಅಂತ ಸೌಂಡ್ ಕೇಳ್ತಲ್ವಾ?
ಹಾ
ಮುಂಚೆ ಇದು ಎಳೆದ್ರೆ ಕೈಗೆ ಬರ್ತಿತ್ತು, ಹೊರಗಡೆ ಬರ್ತಾ ಇತ್ತು ಇದು.
ಹಾ ಹೊರಗೆ ಬರ್ತಾ ಇತ್ತು ಇದು.
ಸೊ ಹೀಗಿದ್ದಾಗ ಎಂತ ಆಗ್ತದೆ, ನಾನು ಹೀಗೆ ಮಾಡಿ ಗೊನೆ ತೆಂಗಿನಕಾಯಿ ಕೊಯ್ಲು ಮಾಡುವಾಗ ಹೀಗೆ ಎಳೆಯುವಾಗ ಇದು ಹೊರಗಡೆ ಬರ್ತಾ ಇತ್ತು ಲೂಸ್ ಆಗಿ.
ಓ, ಹೊರಗೆ ಬರ್ತಾ ಇತ್ತು ಲೂಸ್ ಆಗಿ. ಸರಿ ಸರಿ.
ಸೊ ಈಗ ಎಂತಾಗಿದೆ, ಡಬಲ್ ಲಾಕ್ ಸಿಸ್ಟಮ್ ಇಂದ ಅದು ನಮಗೆ ಎಳೆಯುವಾಗ ಬರುದಿಲ್ಲ, ಲಾಕ್ ಇದೆ, ಹೊರಗಡೆ ಬರುದಿಲ್ಲ.
ಓ ಸರಿ, ಇದರ ಒಳಗೆ ಒಂದು ಲಾಕ್ ಇದೆ, ಹಾಗಾಗಿ ಅದು ಹೊರಗೆ ಬರ್ತಾ ಇದೆ.
ಸೊ
ಹೇಳಿದ್ರೆ ತೆಂಗಿನಕಾಯಿ ಕೊಯ್ಯುವಾಗ ಅದು ಸ್ವಲ್ಪ ಗಟ್ಟಿಯೇ ಇರ್ತದೆ, ಅದರಲ್ಲಿ ತೊಂದರೆ ಆಗ್ತಾ ಇತ್ತು.
ಹೌದು, ಬಲವಾಗಿ ಎಳೆಯುವಾಗ ಇದು ಹೊರಗಡೆ ಕಳಚಿ ಬರ್ತಾ ಇತ್ತು.
ಹೌದು ಹೌದು,
ಅಡಿಕೆ ಕೊಯ್ಲು ಮಾಡುವಾಗಲೂ ಕೆಲವೊಮ್ಮೆ ಕೊಳಚೆ ಬರ್ತಾ ಇತ್ತು. ಈಗ ಡಬಲ್ ಲಾಕ್ ಸಿಸ್ಟಮ್ ಇರೋ ಕಾರಣ ಗಟ್ಟಿಯಾಗಿ ಭದ್ರವಾಗಿರ್ತದೆ.
ಸರಿ. ಇದು ಎಷ್ಟು ಫೀಟಿನ ದೋಟಿ?
ಇದು ಅರವತ್ತು ಫೀಟ್ ಇದೆ, ಅರವತ್ತು ಸಾಕಾಗ್ತದೆ.
ಅರವತ್ತು ಫೀಟ್. ನಿಮ್ಮ ಎಲ್ಲ ತೋಟಕ್ಕೂ ಇದು ಸಾಕಾಗ್ತದೆ?
ಹೇಗೆ ಅಂದ್ರೆ ಇದು ಎಪ್ಪತ್ತು ಫೀಟಿನ ಮರಕ್ಕೆ ಅರವತ್ತು ಫೀಟಿನ ದೋಟಿಯಲ್ಲಿ ಔಷಧಿ ಬಿಡಬಹುದು.
ಸರಿ ಸರಿ.
ಸೊ ಹತ್ತು ಫೀಟ್ ನಮಗೆ ಸ್ಪ್ರೇ ಪ್ರೆಷರ್ ಅಲ್ಲಿ ಹೋಗ್ತದೆ, ಹತ್ತು ಫೀಟ್ ಹೈಟಿಗೆ.
ಹಾ, ಈಗ ಕೊಯ್ಲಿಗಾದರೆ
ಕೊಯ್ಲಿಗಾದ್ರೆ ಅಷ್ಟೇ, ನಮ್ಗೆ ಅರವತ್ತು ಫೀಟ್ ಆದ್ರೆ ಅರವತ್ತೇ ಫೀಟ್ ಅಷ್ಟೇ.
ಅರವತ್ತು ಫೀಟ್ ಇದೇ ಬೇಕು,
ಹಾಗೆ ನಮ್ಮ ಮರ ಎಷ್ಟಿದೆ ಅಷ್ಟೇ ದೋಟಿ, ಅಷ್ಟೇ ಹೈಟ್ ಬೇಕಾಗ್ತದೆ.
ಅಷ್ಟೇ ಬೇಕಾಗ್ತದೆ ನಮಗೆ. ಹೌದು. ಮತ್ತೆ ಸಾಧಾರಣ ಒಂದು ಐದು ಫೀಟಿನಷ್ಟು ನಾವಿರ್ತೇವೆ, ಐದು ಐದೂವರೆ ಫೀಟಿನಷ್ಟು ನಾವಿರ್ತೇವೆ.
ನಾವಿರ್ತೇವೆ. ಹೌದು ಹೌದು ಹೌದು.
ಇದು ಕೊಯ್ಲಿಗೆ ಮತ್ತೆ ಸ್ಪ್ರೇಗೆ ಎರಡು ನಾವು ಫಿಕ್ಸ್ ಮಾಡಿಕೊಂಡ್ರೆ ಆಯ್ತು. ಕೊಯ್ಲಿಗೆ ಬೇಕಾದರೆ ಕತ್ತಿ, ಸ್ಪ್ರೇಗೆ ಬೇಕಾದ್ರೆ ಇದನ್ನು ಪೈಪ್.
ಸ್ಪ್ರೇಗೆ ಬೇಕಾದ್ರೆ ಪೈಪ್ ಅನ್ನು ಫಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಆ ಪೈಪ್ ಫಿಕ್ಸ್ ಮಾಡೋದು ನಮಗೆ ಒಂದು ಕಾಲು ಗಂಟೆಯಿಂದ ಇಪ್ಪತ್ತು ನಿಮಿಷ ಕೆಲಸ ಆಗ್ತದೆ ಪ್ರತಿ ಸಲ. ಮದ್ದು ಬಿಡ್ಲಿಕ್ಕೆ ಶುರು ಮಾಡಿದ ದಿನ ಬೆಳಿಗ್ಗೆ ನಾವು ಪೈಪ್ ಎಲ್ಲ ಫಿಕ್ಸ್ ಮಾಡಿ ರೆಡಿ ಆಗಿರ್ಬೇಕು. ಎಂಟು ಎಂಟುವರೆಗೆ ಶುರು ಮಾಡಿದರೆ ನಮಗೆ ಮದ್ದು ಬಿಟ್ಟು ಆದ್ಮೇಲೆ ಒಮ್ಮೆ ಕಂಪ್ಲೀಟ್ ವಾಶ್ ಮಾಡಬೇಕಾಗುತ್ತದೆ ಸೆಟ್ ದೋಟಿ, ಎಸ್ಪೆಷಲಿ ಬೋರ್ಡ್ ಸ್ಪ್ರೇ ಮಾಡುವಾಗೆಲ್ಲ ಲಾಕು ಇದೆಲ್ಲ ಒಮ್ಮೆ ನೀಟಾಗಿ ಎಣ್ಣೆ, ಹೌದು ಎಣ್ಣೆ ಉಜ್ಜಿ ಇಲ್ಲಾಂದ್ರೆ ಡೀಸೆಲ್ ಹಾಕಿ ಒಮ್ಮೆ ಕ್ಲೀನ್ ಮಾಡಿ ಇಟ್ಟರೆ ಅದು ಬಿಫೋರ್ ಆ್ಯಂಡ್ ಆಫ್ಟರ್ ಸ್ಪ್ರೇ ನಮಗೆ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಕೆಲಸ ಇರ್ತದೆ ಅದು ದೋಟಿ washing and cleaning and pipe washing and cleaning.
ಹೌದು ಹೌದು, ಈ ಜಾಗದಲ್ಲೆಲ್ಲ ಬಿದ್ದಿರ್ತದೆ, ಅದನ್ನು ಕ್ಲೀನ್ ಮಾಡಬೇಕು. ಸಾಧಾರಣ ಒಂದು ದಿನಕ್ಕೆ ನಿಮಗೆ ನೀವಿಬ್ಬರೇ ಇರುವಾಗ ಎಷ್ಟು ಮರಗಳಿಗೆ ಸ್ಪ್ರೇ ಮಾಡ್ಬೋದು?
ಸೊ ಅವರೇಜ್ ಆಗಿ ನಾವು ಐನೂರಿಂದ ಎಂಟುನೂರು ಮರ ಕವರ್ ಮಾಡ್ಬೋದು. ಇನ್ನೂ ಬೆಳಿಗ್ಗೆ ಎಂಟು ಗಂಟೆಗೆ ಶುರು ಮಾಡಿದ್ರೆ ಸಂಜೆ ಆರು ಗಂಟೆವರೆಗೆ ಬಿಟ್ಟರೆ, ಹಠ ಮಾಡಿ ಬಿಟ್ಟರೆ ಒಂದು ಸಾವಿರ ಮರ ಒಂದು ದಿನದಲ್ಲಿ ಕವರ್ ಮಾಡ್ಬೋದು.
ಸರಿ ಸರಿ. ಈ ದೋಟಿ ಅಂದಾಜು ಎಷ್ಟು ಭಾರ ಬರ್ತದೆ?
ಈ ನಾಲ್ಕರಿಂದ ನಾಲ್ಕು ಕಾಲು K G total.
total weight ಆರಾಮದಲ್ಲಿ ಎತ್ತಬಹುದು.
ಈ ಆರಾಮ ಒಂದೇ ಕೈಯಲ್ಲಿ ಎತ್ತಬಹುದು ನಾವು,
ಇದೀಗ ಫುಲ್ ಬಿಡಿಸಿದ್ದಾಗ ನಮ್ಗೆ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿ ಹೀಗೆ ಓರೆ ಆದ್ರೆ ತಾಂಗಿಕೊಳ್ಳಿಕ್ಕೆ ಆಗ್ತದ?
ಆಗ್ತದೆ, ತಾಂಗೆ ಹೋಗ್ಲಿಕ್ಕೆ ಏನು ತೊಂದರೆ ಆಗುದಿಲ್ಲ, ಬಳಕುದಿಲ್ಲ.
ಏನು ತೊಂದರೆ ಆಗುದಿಲ್ಲ, ಬಳುಕುದಿಲ್ಲ. ಫುಲ್ ಫುಲ್ ಓಪನ್ ಇದ್ರು ಈಗ ಅರವತ್ತು ಫೀಟ್.
ಒಂದು ಅರವತ್ತು ಫೀಟು ಓಪನ್ ಮಾಡಿದಾಗ ಸ್ವಲ್ಪ ಬಳಕ್ತದೆ.
ಹಾ
ಆ ಬಳಕುವಾಗ ತಾಂಗ್ಬೇಕು ನಾವು.
ಸರಿ ಸರಿ, ಹೀಗೆ ಸ್ಟ್ರೈಟ್ ಇದು ಎರಡು ಕೈಯಲ್ಲಿ ಹಿಡ್ಕೊಂಡ್ರೆ ಆಯ್ತು.
ಹೌದು ಹೌದು ಹೌದು. ಮದ್ದು ಬಿಡುವಾಗ ಒಂದೇ ಜಾಗದಲ್ಲಿ ನಿಂತದ್ದಾಗ ಬಳಕಿದ್ರು ನಮ್ಗೆ ತೊಂದರೆ ಆಗುದಿಲ್ಲ ತಾಂಗ್ಲಿಕ್ಕೆ, ಯಾಕಂದ್ರೆ ಎರಡು ಕೈ ನಮ್ಮ ಕಂಟ್ರೋಲ್ ಇರ್ತದೆ, ಕಾಲು ಕಂಟ್ರೋಲ್ ಇರ್ತದೆ ಒಂದೇ ಜಾಗದಲ್ಲಿ.
ಸರಿ ಸರಿ ಸರಿ. ಹಾ ಸರಿ. ಮತ್ತೆ ಇದೊಂದು ಅಡ್ಜಸ್ಟ್ಮೆಂಟ್ ಇರ್ತದಲ್ಲ ಮದ್ದು ಬಿಡ್ಲಿಕ್ಕಾಗುವಾಗ.
ಹೌದು, ಮದ್ದು ಬಿಡು ಕೊಯ್ಲಿಗೆ ಇದು ಬೇಕಾಗುದು.
ಇದು ಕೊಯ್ಲಿಗೆ ಇದಿಲ್ಲ, ಇದು ಬೇಕು ಅಂತಿಲ್ಲ.
ಇದು ಬಗ್ಗೆ ಖಾಲಿ ಹ್ಯಾಂಡಲ್ ಮತ್ತೆ ಇದು ಮದ್ದು ಬಿಡುವಾಗ ಮಾತ್ರ ಹಾಕ್ಲಿಕ್ಕೆ ನಮ್ಗೆ ಫಿಟ್ ಮಾಡ್ಲಿಕ್ಕೆ.
ಸರಿ ಸರಿ ಸರಿ.
ಕೊಯ್ಲಿನ ಸಮಯದಲ್ಲಿ ಇನ್ನು ತೆಗೆದಿಡಬೇಕು
ಹಾ ಸರಿ. ನಾವು ಈ ಕೂಡ್ಲೆ ಮದ್ದು ಬಿಡ್ತಾ ಇರುವಾಗ ಅಥವಾ ಕೊಯ್ಲಿನ ಸಮಯದಲ್ಲಿ ಇದನ್ನು ಮೇಲೆ ಕೆಳಗೆ ಕೂಡ್ಲೆ ಮಾಡಿಕೊಳ್ಳಿಕ್ಕೆ ಆಗ್ತದ?
ಆಗ್ತದೆ.
ಒಂದು ನಾನು ಕೇಳಿದ ಯಾಕಂತ ಹೇಳಿದ್ರೆ, ನಿಮ್ಮ ಜಾಗದಲ್ಲಿ ಅಲ್ಲಲ್ಲಿ ಕರೆಂಟ್ ತಂತಿಗಳಿವೆ, ಕರೆಂಟ್ ವೈರ್ ಇದೆ ತೋಟದಲ್ಲಿ.
ಒಂದು ಮೂವತ್ತು ಸೆಕೆಂಡ್ ಟೈಮ್ ಬೇಕು.
ಸರಿ
ಎಂಟೈರ್ ಇದನ್ನು ಮೇಲೆ ಮಾಡಲಿಕ್ಕೆ ಒಂದು ನಿಮಿಷ ಬೇಕಾಗ್ಬೋದು, ಕೆಳಗಡೆ ಮಾಡಲಿಕ್ಕೆ ಮೂವತ್ತು ಸೆಕೆಂಡಲ್ಲಿ ಎಲ್ಲ ಲಾಕನ್ನು ಕೆಳಗಡೆ ಮಾಡಿ ಹೋಗ್ಬೋದು.
ಸರಿ.
ಈಗ ಈ ದೋಟಿಯನ್ನು ಪ್ರತಿ ಕೀಯನ್ನು ಓಪನ್ ಮಾಡೋದು ಹೇಗೆ, ಪ್ರತಿ ಇಂಟರ್ಲಾಕ್ ಓಪನ್ ಮಾಡಿ ಮೇಲೆ ಮಾಡೋದು ಹೇಗೆ ಅಂತ ನೋಡುವ. ಮೊದಲಿಗೆ ಇದರಲ್ಲಿ ನಂಬರ್ಸ್ ಇರ್ತದೆ ಒಂದರಿಂದ ಹತ್ತು. ಸೊ ಮೊದಲ ಮೂರರಿಂದ ನಾಲ್ಕು ಲಾಕನ್ನು ನಾವು ಸ್ಟ್ರೈಟ್ ಇಟ್ಟು ನಮಗೆ ಮಾಡಲಿಕ್ಕೆ ಕಷ್ಟ ಆಗ್ತದೆ. ನನಗೆ ಆಗ್ತದೆ, ಹೈಟ್ ಇದೆ, ನಾರ್ಮಲಿ ಅವರೇಜ್ ಹೈಟ್ ಇರುವವರಿಗೆ ಹೀಗೆ ಸ್ಟ್ರೈಟ್ ಹಿಡಿದು ಓಪನ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಅಂತ ಸಮಯದಲ್ಲಿ ಎಂತ ಮಾಡ್ಬೋದು ಅಂದ್ರೆ, ಸ್ವಲ್ಪ ಇದು ಒಂದು ಹೆಜ್ಜೆ ಮುಂದೆ ಇಟ್ಟು ಇದನ್ನು ಬೆಂಡ್ ಮಾಡಿ ಲಾಕ್ ಓಪನ್ ಮಾಡಿತ್ತು, ಓಪನ್ ಮಾಡಿ ಹೀಗೆ ಓಪನ್ ಮಾಡ್ತಾ ಹೋಯ್ತು. ಮೊದಲನೇದು, ನೆಕ್ಸ್ಟ್ ಎರಡನೇದು ಲಾಕ್ ಮಾಡ್ತು. ಇಷ್ಟಾದ್ಮೇಲೆ ಉಳಿದಿದ್ದು ನಮಗೆ ಸ್ಟ್ರೈಟ್ ಇದ್ದಾಗಲೇ ಸಿಗ್ತದೆ. ಸ್ಟ್ರೈಟ್ ಹೀಗೆ ಹಿಡಿದು ಲಾಕ್ ಓಪನ್ ಮಾಡಿ ಕೆಳಗಡೆ ಆ ಗ್ರಿಪ್ ಇರಬೇಕು, ಎರಡು ಕೈಯಲ್ಲೂ ಹೀಗೆ ನಮ್ಗೆ ಎಷ್ಟು ಬೇಕು ಅಷ್ಟು ಅಡ್ಜಸ್ಟ್ ಮಾಡಿ ಲಾಕ್ ಮಾಡಬೇಕು. ಮೂರನೇ ಲಾಕಿಂದ ನನಗೆ ಮೂರನೇ ಲಾಕಿಂದ ಸಿಗ್ತದೆ, ಕೆಲವೊಬ್ಬರಿಗೆ ನಾಲ್ಕನೇ ಲಾಕಿಂದ ಸಿಗ್ಬೋದು. ಸೊ ನಮ್ಗೆ ಎಷ್ಟು ಸಿಗ್ತದೆ ಅಷ್ಟು. ಸೊ ಅದಾದ್ಮೇಲೆ ನಮಗೆ ಸುಲಭ ಸಿಗ್ತದೆ ಏರಿಸ್ಲಿಕ್ಕೆ. ಹೀಗೆ ಎರಡು ಕೈಯಲ್ಲೂ ಮಾಡ್ಬೋದು, ಇಲ್ಲ ಒಂದೇ ಒಂದು ಕೈಯಲ್ಲಿ ಏರಿಸ್ ಹೀಗೆ ಒಂದೇ ಕೈಯಲ್ಲಿಂದ ಏರಿಸ್ತಾ ಹೋಗ್ಬೋದು. ಒಂದು ಕೈಯನ್ನು ಲಾಕ್ ಹತ್ರ ಹೀಗೆ ಹಿಡಿಬೇಕಾಗ್ತದೆ ನಮ್ಗೆ, ಅದು ವಾಪಸ್ ಜಾರ್ದಾಗೆ. ಹೀಗೆ ಹಿಡ್ದಿಲ್ಲ ಅಂದ್ರೆ ಅದು ಬಸ್ ಅಂತ ಜಾರ್ತದೆ. ಒಂದು ಕೈಯಲ್ಲಿ ಹೀಗೆ ಲಾಕ್ ಹತ್ರ ಹಿಡಿದು ಮೇಲೆ ಮಾಡಿತು ಲಾಕ್ ಮಾಡಿ. ಸೊ ಇದು ಲಾಕ್ ಮಾಡೋದು.
ಇನ್ನು ಇದನ್ನು ಇಳಿಸುವ ವಿಧಾನವೂ ಸುಲಭ. ಮದ್ದು ಬಿಟ್ಟಾಗಿರ್ತದೆ ಈಗ ಒಂದು ಹೈಟಿಗೆ. ಸೊ ಇನ್ನು ಕೆಳಗಿರುವ ಗಿಡಕ್ಕೆ ಇದನ್ನು ಇಳಿಸ್ಬೇಕು ಅಂದ್ರೆ ಇವು ಈ ಒಂದು ಕೈಯಲ್ಲಿ ನಮ್ಗೆ ಆಲ್ರೆಡಿ ಇಲ್ಲಿರ್ತದೆ. ಜಸ್ಟ್ ಒಂದು ಕೈಯಲ್ಲಿ ದೋಟ್ ಹಿಡಿಬೇಕು, ಇನ್ನೊಂದು ಕೈಯಲ್ಲಿ ಲಾಕ್ ಓಪನ್ ಮಾಡಿ, ಲಾಕನ್ನು ಓಪನ್ ಮಾಡಿ ಬಿಡಬಾರ್ದು ಕೈಯನ್ನು. ಕೈಯನ್ನು ಬಿಟ್ಟರೆ ಅದು ಸ್ಪೀಡ್ ಬಂದು ಹೊಡಿತದೆ ಕೆಳಗಡೆಗೆ. ನಾವು ಕ್ಲಚ್ ಹಿಡಿದಾಗ ಬೈಕಲ್ಲಿ ಸುಮ್ಮನೆ ಒಂದು ಟಚ್ ಇಲ್ಲಿ ಇಟ್ಟರೆ ಸಾಕು. ಹೀಗೆ ನೋಡಿ, ಕೈಯಲ್ಲೇ ಹೀಗೆ ಕಂಟ್ರೋಲ್ ಮಾಡಿ ಒಂದು ಫಿಂಗರಲ್ಲಿ ಕಂಟ್ರೋಲ್ ಮಾಡ್ಬೋದು ನೋಡಿ. ಅಭ್ಯಾಸ ಆದರೆ ಬೇಗ ಮಾಡ್ಬೋದು ಇದನ್ನ. ಬಿಟ್ಟರೆ ಎಂತ ಆಗ್ತದೆ, ನಮ್ಮ ಕೈ ಇಲ್ಲಿದ್ರೆ ಆ ಮೇಲಿನ ಲಾಕ್ ಬಂದು ನಮ್ಮ ಕೈಗೆ ಹೊಡಿತದೆ, ಕೈಯಿಂದ ಚರ್ಮ ಹೋಗುವ ಚಾನ್ಸಸ್ ಇರ್ತದೆ. ನಿಧಾನಕ್ಕೆ ಬಿಡಬೇಕು ನೋಡಿ, ಹೀಗೆ ಮಾಡಿ ನಿಧಾನಕ್ಕೆ ಬಿಟ್ಟು ಕೆಳಗಡೆ ಟಚ್ ಆದ್ಮೇಲೆ ಲಾಕ್ ಮಾಡಿದ್ರೆ.
ಇದೊಂದು ಅಡ್ಜಸ್ಟ್ಮೆಂಟ್ ಯಾಕೆ ಸರ್ ಎಕ್ಸ್ಟ್ರಾ ಒಂದಿದೆ?
ಇದು ಮಳೆಗಾಲದಲ್ಲಿ ಔಷಧಿ ಹೊಡೆಯುವಾಗ ಸ್ಲಿಪ್ ಆಗ್ತದೆ. ಈಗ ನಾವು ಅರವತ್ತು ಫೀಟ್ ಓಪನ್ ಮಾಡಿ ಅರವತ್ತು ಫೀಟ್ ಓಪನ್ ಮಾಡಿ ಜಾರುವ ಜಾಗದಲ್ಲಿ ಹೀಗಿಟ್ಟರೆ ಅರವತ್ತು ಫೀಟ್ ಓಪನ್ ಮಾಡಿದಾಗ ದೋಟಿ ಹಿಂದೆ ಸ್ಲಿಪ್ ಆದಾಗ ಹೀಗೆ ಹೀಗೆ ಸ್ಲಿಪ್ ಆಗಿ ಜಾರ್ತದೆ.
ಹಾ, ಬರೀ ಫೈಬರ್. ಹಾ, ಸರಿ ಸರಿ ಸರಿ
ಇದು ಹಾಕಿಕೊಂಡ್ರೆ ಎಂತ ಆಗ್ತದೆ, ಗ್ರಿಪ್ ಸಿಗ್ತದೆ ಮಳೆಗಾಲದಲ್ಲಿ.
ಸರಿ. ಇದನ್ನು ಹಾಕಿ ಟೈಟ್ ಮಾಡಿಕೊಂಡ್ರೆ ಆಯ್ತು ಕ್ಲ್ಯಾಂಪ್.
ಹೌದು, ಇದನ್ನ ಹಾಕಿ ಟೈಟ್ ಮಾಡಿ ಹೀಗೆ ನಾವು ಇಟ್ಟರೆ ಅಲ್ಲಿ ಗ್ರಿಪ್ ಸಿಗ್ತದೆ.
ಹಾ, ಸರಿ ಸರಿ,
ಸೊ ಅರವತ್ತು ಫೀಟ್ ನಿಂತಾಗ ನಾವು ಮದ್ದು ಸ್ಟ್ರೈಟ್ ಇರುವಾಗ ಇದಕ್ಕೆ ಮಾತ್ರ ಬಿಡುದಲ್ಲ, ಒಂದು ಜಾಗದಲ್ಲಿ ನಿಂತರೆ ಈ ಕಡೆ ಎರಡು ಲೈನು, ಆ ಕಡೆ ಎರಡು ಲೈನು, ಹಿಂದೆ ಮುಂದೆ ಸುತ್ತಲೂ ಒಂದು ಜಾಗದಿಂದ ನಿಂತು ಬಿಡುವಾಗ ದೋಟಿಯನ್ನು ಹೀಗೆ ಬೆಂಡ್ ಮಾಡಬೇಕಾಗ್ತದೆ ಆ ಕಡೆ ಇರುವ ಲೈನ್ಗೆ ಹೋಗ್ಲಿಕ್ಕೆ.
ಹೌದು, ಅದರ ಸುತ್ತ. ಸರಿ ಸರಿ.
ಹಾಗೆ ಬೆಂಡ್ ಮಾಡುವಾಗ ಸ್ಲಿಪ್ ಆಗದಾಗೆ ಗ್ರಿಪ್ಪಿಗೆ ಇರಬೇಕು.
ಸಾಧಾರಣ ನಾವು ಒಂದು ಒಂಬತ್ತು ಒಂಬತ್ತು ಅಡಿ, ಸಾಧಾರಣವಾಗಿ ಅಡಿಕೆ ತೋಟ ಮಾಡುವಂಥದ್ದು ಒಂಬತ್ತು ಅಡಿಗೊಂದರಂತೆ ಉದ್ದಾಗಲ ಹಾಗಿರ್ತದೆ. ನಾವು ಮಧ್ಯದಲ್ಲಿ ನಿಂತಿದ್ರೆ ಎಷ್ಟು ಗಿಡಗಳಿಗೆ ನಾವು ಸ್ಪ್ರೇ ಮಾಡಬಹುದು?
ಹನ್ನೆರಡು ಗಿಡಗಳಿಗೆ ಕವರ್ ಕವರ್ ಮಾಡ್ತದೆ, ಎಲ್ಲ ಒಂದೇ ಹೈಟ್ ಅಲ್ಲಿದ್ರೆ.
ಹನ್ನೆರಡು ಗಿಡಗಳನ್ನು ನಾವು ಕವರ್ ಮಾಡಬಹುದು ಅಟ್ ಎ ಟೈಮ್. ಸ ಅದೇ ಸಾಧಾರಣ ನಾವು ಹೆಚ್ಚಿನ ಗಿಡಗಳು ಹಾ ಅದರಲ್ಲಿ
ಕೆಲವೊಂದು ತೋಟದಲ್ಲಿ ಎಡೆ ಸಸಿ ಹಾಕಿರ್ತಾರೆ. ಎಡೆ ಸಸಿ ಹಾಕಿದಾಗ ಎಂತ ಆಗ್ತದೆ, ನಮ್ಗೆ ಒಂದೇ ಲೆಂತ್ ಮೇಂಟೈನ್ ಮಾಡ್ಲಿಕ್ಕೆ ಆಗುದಿಲ್ಲ ಇದನ್ನು.
ಹೌದು
ಸೊ ಆವಾಗ ಎಂತ ಆಗ್ತದೆ, ಒಂದೇ ಲೆಂತ್ ಎಲ್ಲ ಒಂದೇ ಏಜಿನ ಪ್ಲಾಂಟ್ ಇದ್ರೆ, ಗಿಡಗಳಿದ್ರೆ, ಒಂದೇ ಜಾಗದಲ್ಲಿ ಇದ್ರೆ ಹನ್ನೆರಡು ಇದನ್ನ ಕವರ್ ಮಾಡಬಹುದು ಒಂದು ಜಾಗದಲ್ಲಿ ನಿಂತು.
ಗಿಡಗಳನ್ನು ಮಾಡುವುದು
ಒಂದು ವೇಳೆ ಎಂತ ಆಗ್ತದೆ, ಎಡೆ ಸಿಸಿ ಇದ್ರೆ ಮತ್ತೆ ಇದನ್ನ ಇಳಿಸ್ಬೇಕಾಗ್ತದೆ.
ಇಳಿಸ್ಬೇಕಾಗ್ತದೆ.
ಆ ಒಂದು ಹೈಟನ್ನೆಲ್ಲ ಕವರ್ ಮಾಡಿ ಮತ್ತೆ ಇದನ್ನ ಇಳಿಸಿ ಇನ್ನೊಂದು ಹೈಟ್ನ ಕವರ್ ಮಾಡ್ಬೇಕಾಗ್ತದೆ. ಹಾಗೆ ಅಡಿಕೆ ಕೊಯ್ಲು, ಬೋರ್ಡೋ ಸ್ಪ್ರೇ, ಬೇಸಿಗೆ ಸ್ಪ್ರೇ ಇಂದ ಹಿಡಿದ್ರೆ ನೆಕ್ಸ್ಟ್ ಬೋರ್ಡೋ ಸ್ಪ್ರೇ, ಮಧ್ಯದಲ್ಲಿ ತೆಂಗಿನ ಕೊಯ್ಲು ಬರ್ತದೆ, ಅದಾದ ಮತ್ತೆ ಅಡಿಕೆ ಕೊಯ್ಲು ಬರ್ತದೆ. ಇದೆಲ್ಲದಕ್ಕೂ ದೋಟಿ, ಒಂದೇ ದೋಟಿಯಲ್ಲೇ ನಾನೆಲ್ಲ ಮಾಡ್ತಾ ಇದ್ದೇನೆ.
ಈ ದೋಟಿ ನೀವು ಮತ್ತೆ ಇನ್ನು ನಿಮ್ಗೆ ಸಹಾಯಕರಾಗಿ ನೀವೆರಡೇ ಜನ ಇಡೀ ತೋಟವನ್ನು ಮೇಂಟೈನ್ ಮಾಡ್ತೀರಿ ಹಾಗೆ.
ಒಬ್ಬ ಹುಡುಗ ಇದ್ದಾನೆ ಗಣೇಶ ಅಂತ. ಇಡೀ ತೋಟವನ್ನು ನಾವೇ ಮೇಂಟೈನ್ ಮಾಡ್ತೇವೆ. ಕೊಯ್ಲು ನಮ್ಮ ನಾನು ನನ್ನ ಹುಡುಗ ಇಬ್ಬರೇ ನಾವು ಕೆಲಸ ಮಾಡುದು. ನಾಲ್ಕು ಎಕರೆ ತೋಟ, ಬೇರೆ ಯಾರೂ ಇಲ್ಲ. ಇದು ಇಬ್ಬರೇ, ಇದೊಂದು ದೋಟಿಯಿಂದ ಎಲ್ಲ ಕೆಲಸವನ್ನು ಮುಗಿಸ್ತೇವೆ.
ಓ, ನಾಲ್ಕು ಎಕರೆ ನೀವು ಕೇವಲ ನೀವಿಬ್ಬರೇ ಮೇಂಟೈನ್ ಮಾಡ್ತಾ ಇದ್ದೀರಿ ಈಗ ಎಲ್ಲದಕ್ಕೂ, ಎಲ್ಲ ವಿಷಯಕ್ಕೂ ಕೂಡ.
ನಾವಿಬ್ಬರೇ ಮೇಂಟೈನ್ ಮಾಡ್ತೇವೆ ಎಲ್ಲದ ಎಲ್ಲ ವಿಷಯ.
ಕೃಷಿಕರಿಗೆ ದೋಟಿಯ ಬಗ್ಗೆ ತುಂಬಾ ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
Thank you,
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.
ನಮಸ್ತೆ.